ಡಿಯರ್ ಫ್ರೆಂಡ್ಸ್, ನಾನು ಹೊಸ ಹೊಸ ಸರ್ಕಾರಿ ಯೋಜನೆಗಳ ಮೂಲಕ ರೈತರಿಗೆ, ಅಸಂಘಟಿತ ಕಾರ್ಮಿಕರಿಗೆ, ಅಂಗನವಾಡಿ, ಬೇರೆ ಬೇರೆ ಆ ಒಂದು ಸರ್ಕಾರದಿಂದ ಪ್ರಾಯೋಜಿತವಾಗಿರ್ತಕ್ಕಂಥ ಸ್ಕೀಮ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಸಂಬಂಧಿಸಿದ ಈ ಒಂದು ಇವತ್ತು ರೈತರಿಗೆ ಸಂಬಂಧಿಸಿದ ವಿಷಯ ಆಗಿರೋದ್ರಿಂದ Raita Shakti Yojane ರೈತರಿಗಾಗಿ ಈ ವಿಷಯವನ್ನು ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಈ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಹೊಸಬರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Raita Shakti Yojane ರೈತರಿಗೆ ಕೃಷಿ ಇಲಾಖೆಯಿಂದ 1250 ರೂಪಾಯಿ ಹಣ ಸಿಗಲಿದೆ. 1250 ರೂಪಾಯಿ ಹಣ ಸಿಗಲಿದೆ. ಈ ಒಂದು ಯೋಜನೆಯ ಲಾಭವನ್ನು ಪಡಿಲಿಕ್ಕೆ, ಈ ಒಂದು ಯೋಜನೆಯ ಮಾಹಿತಿಯನ್ನ ಪಡಿಲಿಕ್ಕೆ ಯಾರು ಅರ್ಹರಿದ್ದಾರೆ, ಯಾವ ಯಾವ ರೀತಿಯಲ್ಲಿ ಯೋಜನೆಯನ್ನು ಪಡಿಬೋದು, ಯಾವ ರೀತಿಯಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು, ಆನ್ಲೈನು ಮತ್ತು ಆಫ್ಲೈನು ಹೇಗೆ ಹಾಕ್ಬೋದು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೇನೆ. ರೈತ ಶಕ್ತಿ ಯೋಜನೆಯಡಿ 1250 ರೂಪಾಯಿ ಸಿಗಲಿದೆ. ಈ ಒಂದು Raita Shakti Yojane ಕರ್ನಾಟಕ ಸರ್ಕಾರದಿಂದ ಮಾಡಿರ್ತಕ್ಕಂಥ ಯೋಜನೆ ಆಗಿದೆ. ಇದು ರೈತರಿಗೆ ಇಂಧನ ಸಬ್ಸಿಡಿ ನೆರವು ಆಗಿದೆ. ಇಂಧನ ಸಬ್ಸಿಡಿ ನೆರವು. ರಾಜ್ಯ ಸರ್ಕಾರವು ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತರುತ್ತಿದೆ. ಕೃಷಿಯಲ್ಲಿ ಇಂಧನ ವೆಚ್ಚದ ಏರಿಕೆ ರೈತರ ಮೇಲೆ ಬಿದ್ದಿರುವ ಭಾರವನ್ನು ಕಡಿಮೆ ಮಾಡಲು ರೈತ ಶಕ್ತಿ ಯೋಜನೆಯನ್ನ ಒಂದು ತಂದಿದೆ. ಈ ಒಂದು ಮಹತ್ವವಾಗಿರ್ತಕ್ಕಂಥ ಯೋಜನೆಯನ್ನ ಕೃಷಿ ಇಲಾಖೆಯು ಪ್ರಾರಂಭಿಸಿದೆ. ಈ ಯೋಜನೆಯ ಮೂಲಕ ರಾಜ್ಯದ ರೈತರಿಗೆ ಪ್ರತಿ ಎಕರೆಗೆ 250 ರೂಪಾಯಿರಂತೆ ಗರಿಷ್ಠ 1250 ರೂಪಾಯಿವರೆಗೂ ಸಹಾಯಧನವನ್ನು, ಗರಿಷ್ಠ 200 ಪ್ರತಿ ಎಕರೆಗೆ 250 ರೂಪಾಯಿ, ಗರಿಷ್ಠ ಆದರೆ 1250 ರೂಪಾಯಿವರೆಗೂ ನೇರವಾಗಿ ತಮ್ಮ ತಮ್ಮ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತೇಳಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ DBT ಮೂಲಕ ಜಮೆ ನಿಮ್ಮ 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 ಅಕೌಂಟ್ಗಳಿಗೆ ಜಮೆ ಮಾಡಲಾಗ್ತಾ ಇದೆ. ರೈತ ಶಕ್ತಿ ಯೋಜನೆಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಕೃಷಿ ಯಂತ್ರೋಪಕರಣಗಳು ಹಾಗೂ ಡೀಸೆಲ್ ಬಳಕೆ ಕೃಷಿ ಚಟುವಟಿಕೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಇಂಧನ ಬೆಲೆ ನಿರಂತರವಾಗಿ ಏರಿಕೆಯಾಗುತ್ತಿರುವುದರಿಂದ ರೈತರ ಉತ್ಪಾದನಾ ವೆಚ್ಚ ಕೂಡ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ರೈತರ ಶಕ್ತಿ ಯೋಜನೆಯ ಮುಖ್ಯ ಉದ್ದೇಶವಾಗಿರ್ತದೆ. ರೈತರಿಗೆ ಡೀಸೆಲ್ ಖರೀದಿಗೆ ಆರ್ಥಿಕ ನೆರವು ನೀಡುವುದು, ಇಂಧನದ ಖರ್ಚನ್ನು ಕಡಿಮೆ ಮಾಡುವ ಮೂಲಕ ಉತ್ಪಾದನಾ ವೆಚ್ಚ ತಗ್ಗಿಸುವುದು, ಆಧುನಿಕ ಕೃಷಿ ಯಂತ್ರೋಪಕರಣಗಳ ಬಳಕೆಯನ್ನು ಉತ್ತೇಜಿಸುವುದು, ರೈತರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವುದು, ರೈತರಿಗೆ ಸ್ಮಾರ್ಟ್ ಕೃಷಿ ತಂತ್ರಜ್ಞಾನಗಳ ಬಳಕೆಗೆ ಪ್ರೋತ್ಸಾಹ ನೀಡುವುದು. ಯೋಜನೆ ಅಡಿಯಲ್ಲಿ ದೊರೆಯುವ ಸಹಾಯಧನ ಅಂತಂದ್ರೆ ಪ್ರತಿ ಎಕರೆಗೆ 250 ರೂಪಾಯಿ, ಗರಿಷ್ಠ ಸಬ್ಸಿಡಿ ಅಂದರೆ 1250 ರೂಪಾಯಿ. ಅಂದರೆ 5 ಎಕರೆ ತನಕ ನಿಮಗೆ 1250 ರೂಪಾಯಿ ಸಿಗ್ತದೆ. 5 ಎಕರೆವರೆಗೂ ನೀವು ಇರ್ತಕ್ಕಂಥವರೆಗೂ ನೀವು ಅಪ್ಲೈ ಮಾಡ್ಬೋದು. ಪಾವತಿ ವಿಧಾನ ಬಂದು ನಿಮಗೆ ನೇರವಾಗಿ DBT ಮೂಲಕ ನಿಮಗೆ ನಿಮ್ಮ ಅಕೌಂಟ್ಗೆ ಅಮೌಂಟು ಬರ್ತದೆ. ಯೋಜನೆ ಜಾರಿಗೊಳಿಸುವ ಇಲಾಖೆ ಬಂದು ಕೃಷಿ ಇಲಾಖೆ, ಅದು ಕರ್ನಾಟಕ ಸರ್ಕಾರ. ನೋಂದಣಿ ಪೋರ್ಟಲ್ ಬಂದು ಫ್ರೂಟ್ಸ್ ಅಂತೇಳಿ, ಫ್ರೂಟ್ಸ್ ಅಂತೇಳಿ portal, Farmer Registration and Unified Beneficiary Information System ಅಂತೇಳಿ ಈ ಒಂದು ಪೋರ್ಟಲಲ್ಲಿ ನೀವು ಅರ್ಜಿಯನ್ನು ಹಾಕಬಹುದು. ರೈತ ಶಕ್ತಿ ಯೋಜನೆ ಯಾರು ಅರ್ಹರಾಗಿರ್ತಾರೆ ಅಂತ ಹೇಳಿದ್ರೆ, ರೈತ ಶಕ್ತಿ ಯೋಜನೆಗೆ ರಾಜ್ಯದ ಎಲ್ಲ ರೈತರು ಅರ್ಹರಾಗಿರುತ್ತಾರೆ. ಆದರೆ ಕೆಳಗಿನ ನಿಯಮಗಳನ್ನು ನೀವು, ಅಂದರೆ ಈ ಕೆಳಗೆ ನಾನು ಹೇಳ್ತಕ್ಕಂಥ ನಿಯಮಗಳನ್ನು ನೀವು ಪಾಲಿಸಲೇಬೇಕು ಮತ್ತು ಇರಲೇಬೇಕು. ರೈತರು ಫ್ರೂಟ್ಸ್ ಪೋರ್ಟಲ್ನಲ್ಲಿ ನೋಂದಾಯಿತ ಆಗಿರಬೇಕು. ರೈತರಿಗೆ ತಮ್ಮ ಹೆಸರಿನಲ್ಲಿ ಭೂಮಿ ದಾಖಲೆ RTC ಇರಬೇಕು ಮತ್ತು ರೈತರ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಲಿಂಕ್ ಆಗಿರಬೇಕು. ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿರಬೇಕು, ಪಾಣಿ ಇರಬೇಕು. ರೈತರ ಕೃಷಿ ಚಟುವಟಿಕೆಗಳಲ್ಲಿ ಡೀಸೆಲ್ ಚಾಲಿತ ಯಂತ್ರೋಪಕರಣಗಳನ್ನು ಬಳಸುತ್ತಿರಬೇಕು. ಸರ್ಕಾರಿ ನಿಬಂಧನೆಗಳ ಪ್ರಕಾರ ಸಕ್ರಿಯ ಕೃಷಿ ಪೂರೈಕೆದಾರರು ಆಕ್ಟಿವ್ ಫಾರ್ಮರ್ಸ್ ಆಗಿರಬೇಕು. ರೈತ ಶಕ್ತಿ ಯೋಜನೆಗೆ ಹೇಗೆ ನೀವು ಅರ್ಜಿ ಸಲ್ಲಿಸಬಹುದು ಅಂತೇಳಿ ಈ ಯೋಜನೆಯಲ್ಲಿ ಪಾಲ್ಗೊಳ್ಳಲು ರೈತರು ಕೆಳಗಿನ ನಾನು ಈ ಒಂದು ವೆಬ್ಸೈಟ್ ಮೂಲಕ ಮೊದಲು ಫ್ರೂಟ್ ಪೋರ್ಟಲಲ್ಲಿ ನೀವು ಕ್ಲಿಕ್ ಮಾಡಬೇಕು. ಫ್ರೂಟ್ಸ್ FRUITS ಅಂತೇಳಿ FRUITS portal ನೀವು ಕ್ಲಿಕ್ ಮಾಡಬೇಕು. ಅದರ ನಂತರ ನೀವು ನೇರವಾಗಿ ಹೊಸ ಫಾರ್ಮರ್ ಅಂತೇಳಿ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತೇಳಿ ಆಯ್ಕೆ ಮಾಡ್ಕೋಬೇಕು. ನಿಮ್ಮ ವಿವರಗಳನ್ನು ನಮೂದಿಸಿದ ನಂತರ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಅಗತ್ಯ ದಾಖಲೆಗಳು ಯಾವುವು ಅಂತ ಹೇಳಿದ್ರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಪ್ರತಿಯನ್ನ, ಭೂಮಿಯ RTC ಪ್ರತಿಯನ್ನ, ಮೊಬೈಲ್ ನಂಬರಿನ ವಿವರಗಳೆಲ್ಲವೂ ಹಾಕಿ ನೀವು ದಾಖಲಿಸಬೇಕಾಗ್ತದೆ. ಅರ್ಜಿಯನ್ನು ಸಲ್ಲಿಸುವುದು ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ತುಂಬಿದ ನಂತರ ನೀವು ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ ID ಬರ್ತದೆ, ಅದನ್ನ ನೀವು ಇಟ್ಕೋಬೇಕಾಗ್ತದೆ. ಅರ್ಜಿಯ ಸ್ಥಿತಿ ಸಹಿತ ನೀವು ನೋಡ್ಬೋದು. ಈ ಅರ್ಜಿ ಎಲ್ಲಿದೆ, ಹೇಗೆ ನಾವು ಯಾರ ಹಂತದಲ್ಲಿದೆ, ಯಾವ ಅಧಿಕಾರಿಯು ಯಾರು ಏನು ಅಪ್ರೂವಲ್ ಕೊಟ್ಟಿದ್ದಾರೆ ಅಂತೇಳಿ ಅರ್ಜಿಯ ಸ್ಥಿತಿಯನ್ನು ಸಹಿತ ಇದರಲ್ಲೇ ನೋಡಬಹುದು. ರೈತರಿಗೆ ಈ ಯೋಜನೆಯ ಪ್ರಮುಖ ಪ್ರಯೋಜನಗಳು ಏನೇನಪ್ಪ ಅಂತ ಹೇಳಿದ್ರೆ, ರೈತ ಶಕ್ತಿ ಯೋಜನೆ ಕೇವಲ ಹಣಕಾಸಿನ ಸಹಾಯವಲ್ಲ, ಅದು ರೈತರಿಗೆ ಆರ್ಥಿಕ ಸುರಕ್ಷತೆ ಮತ್ತು ಸಬಲತೆ ನೀಡುವ ಒಂದು ಹೆಜ್ಜೆಯಾಗಿದೆ. ಇದರ ಪ್ರಮುಖ ಪ್ರಯೋಜನಗಳಾಗಿವೆ. ಏನಪ್ಪ ಅಂತ ಹೇಳಿದ್ರೆ, ಡೀಸೆಲ್ ಖರೀದಿಯಲ್ಲಿ ನೇರ ಸಬ್ಸಿಡಿ ಮೂಲಕ ಖರ್ಚು ಉಳಿತಾಯ ಆಗ್ತದೆ. ಕೃಷಿಯಲ್ಲಿ ಆಧುನಿಕ ಯಂತ್ರೋಪಕರಣಗಳ ಬಳಕೆ ಹೆಚ್ಚಳ ಆಗ್ತದೆ. ರೈತರಿಗೆ ಕೃಷಿ ಉತ್ಪಾದನೆ ವೆಚ್ಚ ತಗ್ಗಿಸುವ ಸಹಾಯ ಮಾಡ್ದಂಗೆ ಆಗ್ತದೆ. ಉತ್ಪಾದನಾ ಸಾಮರ್ಥ್ಯ ಹೆಚ್ಚಳ ಮತ್ತು ಲಾಭದಾಯಕ ಕೃಷಿ ಪ್ರೋತ್ಸಾಹಧನ ಮಾಡ್ದಂಗೆ ಆಗ್ತದೆ. ಸರ್ಕಾರದ ಸಹಾಯ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಹೋಗುತ್ತದೆ. ಡಿಜಿಟಲ್ ವ್ಯವಸ್ಥೆಯ ಪಾರದರ್ಶಕತೆ ಇರ್ತದೆ. ಯಾವುದೇ ಮಧ್ಯವರ್ತಿಗಳ ಹಾವಳಿ ಇರುವುದಿಲ್ಲ. ಇದು ಸರ್ಕಾರದ ದೃಷ್ಟಿಯಲ್ಲಿ ರೈತರ ಶಕ್ತಿ ಯೋಜನೆ ಮಹತ್ವವಾಗಿರ್ತದೆ. ಓಕೆ ಫ್ರೆಂಡ್ಸ್, ಈ ಒಂದು ರೈತರ ಕಲ್ಯಾಣಕ್ಕಾಗಿ ಒಂದು ರೈತರಿಗಾಗಿ ಒಂದು ಯೋಜನೆಯನ್ನು ತಂದಿರತಕ್ಕಂಥದ್ದು. ನೀವೆಲ್ಲರೂ ನಿಮ್ಮ ನಿಮ್ಮ CSC ಸೆಂಟರ್ನಲ್ಲಿ ಮಾಹಿತಿಯನ್ನು ಹಾಕ್ಬೋದು. ಮತ್ತು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಕೃಷಿ ಇಲಾಖೆಗೆ ಹೋಗಿ ಈ ಯೋಜನೆಯನ್ನು ಪಡ್ಕೊಳ್ಳಿಕ್ಕೆ ಇರ್ತದೆ. ಫ್ರೆಂಡ್ಸ್, ಇಷ್ಟು ಒಟ್ಟಾರೆ ನಾನು ಮಾಹಿತಿ ಮತ್ತು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಯೋಜನೆಯ ಹೆಸರು ರೈತ ಶಕ್ತಿ ಯೋಜನೆ, ಜಾರಿಗೆ ತಂದವರು ಕರ್ನಾಟಕ ಸರ್ಕಾರ ಆಗಿರ್ತದೆ. ಇಲಾಖೆಯ ಹೆಸರು ಬಂದು ಕೃಷಿ ಇಲಾಖೆ. ಸಹಾಯಧನ ಬಂದು ಪ್ರತಿ ಎಕರೆಗೆ 250 ರೂಪಾಯಿ, ಗರಿಷ್ಠ ಬಂದು 1250 ರೂಪಾಯಿ ಸಿಗ್ತದೆ. ನೋಂದಣಿ ಪೋರ್ಟಲ್ ಬಂದು FRUITS ಪೋರ್ಟಲ್ ಇರ್ತದೆ. ಪಾವತಿ ವಿಧಾನ DBT ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗೆ ಬರ್ತದೆ. ಉದ್ದೇಶ ಬಂದು ರೈತರ ಇಂಧನ ವೆಚ್ಚ ಕಡಿಮೆ ಮಾಡುವುದು. ಓಕೆ ಫ್ರೆಂಡ್ಸ್, Raita Shakti Yojane ಕರ್ನಾಟಕ ಸರ್ಕಾರದ ಅತ್ಯಂತ ಉಪಯುಕ್ತ ಕೃಷಿ ಸಹಾಯಧನ ಯೋಜನೆಗಳಲ್ಲಿ ಒಂದಾಗಿದೆ. ಈ ಯೋಜನೆಯು ಇಂಧನದ ದುಬಾರಿ ಖರ್ಚಿನಿಂದ ರೈತರಿಗೆ ಮುಕ್ತಿಗೊಳಿಸಿ ಆಧುನಿಕ ಕೃಷಿಯತ್ತ ಅವರ ಹೆಜ್ಜೆಯನ್ನ ವೇಗಗೊಳಿಸುವುದು. ರೈತರು ಈ ಯೋಜನೆಯ ಪ್ರಯೋಜನ ಪಡೆದು ತಮ್ಮ ಕೃಷಿ ಉತ್ಪಾದನೆಗಳನ್ನು ಮತ್ತಷ್ಟು ಶಕ್ತಿಶಾಲಿಯನ್ನಾಗಿ ರೂಪಿಸಿಕೊಳ್ಳಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಯೋಜನೆ ಅಂತಲೇ ಹೇಳ್ತಾ, ಈ ಒಂದು ಸಂಪೂರ್ಣ ಮಾಹಿತಿಯನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಂತ ಹೇಳ್ತಾ, ಇನ್ನು ಯಾರು ನೀವು ಈ ವಿಷಯವನ್ನು ನೋಡ್ಬೇಕಂತೇಳಿ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಗ್ರೂಪ್ಗಳಿಗೆ, ಈ ರೈತರ ಗ್ರೂಪ್ಗಳಿಗೆ, ವಾಟ್ಸಪ್ ಗ್ರೂಪ್ಗಳಿಗೆ, ರೈತರ ಫೇಸ್ಬುಕ್ ಗ್ರೂಪ್ಗಳಿಗೆ ಈ ವಿಷಯವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.